ಅಣ್ಣ ಸೀಟ್ ಖಾಲಿ ಐತೇನ್ರಿ?
ಏ ಖಾಲಿ ಇಲ್ರಿ, ಬರ್ತಾರ ಬರ್ತಾರ.
ಬರ್ತಾರ್ರಿ?
ಹಾ ಬರ್ತಾರ.
ಬಂದ ಬರ ಹೇಳ್ತೀನಿ, ಬರ ಹೇಳ್ತೀನಿ ತೋರ್ನ,
ಏ ಬರ್ತಾರ ಆಮೇಲೆ. ಏ ಬರ್ರ, ಹೇಳಕ್ ಬರಲ್ಲ, ಸುಮ್ಮನೆ ಕುಂದ್ರ.
ಬರ ಹೇಳ್ತೀನಲ್ರಿ.
ಈ ಸಲ ಬರ್ತಾರ್ರಿ, ಬೇಡ.
ಯಾರು ಬರ್ತಾರೇನ್ರಿ?
ಏ ಯಾರಿಲ್ಲ ಬರ್ರಿ. ಎಲ್ಲಿ ಹೊಂಟ್ರಿ?
ತವ್ರ ಮನೆಗೆ ಹೊಂಟೀನಿ.
ಹೌದ್ರಿ, ಮತ್ತೆ ಬಸ್ ಫ್ರೀ ಆಗಿ ಹೋಗ್ಬೇಕಲ್ರಿ ಮತ್ತೆ.
ನಮಗ್ ಫ್ರೀ ಅದಾವು, ನೀ ಯಾಕೆ ಬಂದಿ?
ನಾನೇ ರೀ ನಿಮ್ಮ ಸೀಟು.
ತಪ್ಪಾತ್ರಿ ತಪ್ಪ.
ಮುಂದ್ ನಡ್ರಿ, ಮುಂದ್ ನಡ್ರಿ, ಮುಂದ್ ನಡ್ರಿ ಕಡೆ ನಿಂದ್ರ, ಆಧಾರ್ ನಿಂದ್ರ ನಿಂದ್ರಿ.
ನಂಗೆ ಇಲ್ಲೇ ಸ್ವಲ್ಪ ಇಲ್ರಿ.
ಎಲ್ಲಿಗವ?
ದೇವ್ರಿಬ್ರಿಗೆ ತೋರಿಸ್ನಾಳೆ.
ಆಧಾರ್ ಕಾರ್ಡ್ ತೋರ್ಸು. ನಿನ್ ಮುಖ ನೋಡಿದ್ರೆ ಬಿಡಾಕ ನಿಮ್ಮ ಮಾವನ ಮನಿ ಏನಿದು?
ಆಧಾರ್ ಕಾರ್ಡು ತಂದೆ ಇಲ್ಲಲ್ಲ, ಮನ್ಯಾಗೆ ಬಿಟ್ಟು ಬಂದೀನಿ. ಹೆಣ್ಮಕ್ಳಿಗೆ ಬಸ್ ಫ್ರೀ ಅಂತ ಹೇಳ್ಯಾರ ಇಲ್ಲೇ.
ಹಾ ಫ್ರೀ ಹೇಳ್ಯಾರಿ, ಅದ್ರಿಂದ ಆಧಾರ್ ಕಾರ್ಡ್ ತೋರ್ಸಿದ್ರೆ ಫ್ರೀ. ಹಂಗೆ ಮುಖ ನೋಡಿದ್ರೆ ಬಿಡಂಗಿಲ್ಲ.
ಅವ್ರು ಯಾರು ನಮ್ಗೇನು ಹೇಳಿಲ್ಲ. ಹೆಣ್ಮಕ್ಳು ಹೆಣ್ಮಕ್ಳು ಫ್ರೀ ಅಂದ್ರೆ ಬಂದ್ ಕುಂತೀನಿ.
ಯಾರು ಹೇಳಿಲ್ರಿ? ಇಲ್ಲ ಹೇಳಕತ್ತೇವಲ್ರಿ ಗೌರ್ಮೆಂಟ್ ನಾವಲ್ಲಿ.
ಆಧಾರ್ ಕಾರ್ಡ್ ತೋರಿಸ್ಬೇಕಲ್ಲಿ. ಇಳಿಸ್ರಿ ಇಳಿಸ್ರಿ ಇಳಿಸ್ರಿ,
ನಿಲ್ಲಿಸ್ರಿ ಗಾಡಿ ಸಡಾಕ.
ಸೈಡ್ ಹಾಕ್ರಿ, ಇಳಿಸ್ರಿ ಇಳಿಸ್ರಿ, ಆಧಾರ್ ಕಾರ್ಡ್ ಇಳಿಸ್ರಿ.
ಕೊಂಡ ಹೋಗಂತೇನು ಹೇಳಿಲ್ಲ. ಏ ನೀ ಸುಮ್ ಕುಂದ್ರ ಹೇಳ್ತ ನೋಡಿ, ಯಾವನಾರು ಜನ ತಕೊಂಡಾಗೆ ಬಸ್ ಫ್ರೀ ಅಂತ ಹೇಳಿಲ್ಲ. ಹೆಣ್ಮಕ್ಳು ಮುಗೀತು. ಆಧಾರ್ ಕಾರ್ಡ್ ಹೇಳಿಂದ ತಗೊಂಬರ್ ನಾವು
ನಾ ಹೆಂಗೆ ಹೇಳಕತ್ತೀನಿ, ಯಾರ ಬತ್ತಾಗ ಆಧಾರ್ ಕಾರ್ಡ್ ಎಲ್ಲ ದಯವಿಟ್ಟು ತಾಯಿ ಹೇಳ್ಬಿಡ್ರಿ.
ಹಾ ಎರಡು ದಬಾಯ್ಸ್ತಾನ. ಇಳಿಸ್ರಿ ಇಳಿಸ್ರಿ ಇಳಿಸ್ರಿ, ಭಾಳ ಆಟ ಮಾಡ್ರಿ. ಇಳಿ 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 ಇಳಿ.
ಕುಂದಿರ್ತಿಲ್ಲ. ಎಲ್ಲಿ ನೋಡಿದ್ರೆ ಇದಾತ ನಿಂದು ಹೊಸ ಬರೀ ಏನ ಹೇಳಾಗಿಲ್ಲ ನೋಡಪ್ಪ.
ಏ ಅನ್ನಾರ, ಏ ಅನ್ನಾರ ಪಾಪ ಗಡಬಡ ಮರ್ತು ಬಂದ್ರ ಬಿಡ್ರಿ.
ಏಯ್ ಸೋಮ್ಕೊಂದ್ರಲ್ಲ, ಏನ್ ನಿನ್ ಹೆಂಡತಿ ಹೇಳ್ದಂಗೆ ಹೇಳಕತ್ತಿಲ್ಲ. ಒಟ್ಟೆ ನಾಟಕ ಹೆಣ್ಮಕ್ಳೆಲ್ಲ ಬಂದ್ಬಿಡ ಮಗ ಉಬ್ಸೊಂದು.
ಅವಸರ್ಲೆ ಆಧಾರ್ ಕಾರ್ಡ್ ಮನ್ಯಾಗೆ ಬಿಟ್ಟು ಬಂದೇನ್ರಿ.
ಆಧಾರ್ ಕಾರ್ಡ್ ತಳಗಿಳಿ ಮೊದಲು ತಳಗಿಳಿನಿ.
ರೀ ಟಿಕೆಟ್ ತೆಗಸ್ರಲ್ಲ.
ಯಾರ್ನಿ
ಯಾಕ ನಾನು ಇನ್ನೇನ್ ತೆದೀನಿ ಇಲ್ಲಿ?
ಯಾರು ಹೇಳ್ತಾರ? ನನ್ನ ಮಾತು ಕೇಳ್ಬೇಕಿಲ್ಲ ಮತ್ತ. ಇಳಿ ನಡಿ, ಎದಕ್ ಟಿಕೆಟ್? ಬಾ ಮನೆಗೆ ಹೋಗ್ ಬಾ.
ರೀ ನಿಮ್ ಕಡೆ ರೊಕ್ಕಿದ್ರ ಟಿಕೆಟ್ ತೆಗಸ್ರಿ.
ಏ ನಾ ತಗಸ್ತೇನ್ರಿ, ಅಷ್ಟೇ ಚಿಂತೆ ಮಾಡ್ತೀರಿ. ಯಾವ ಟಿಕೆಟ್ ಕೊಡ್ರಿ, ನಾ ತಗಸ್ತೇನೆ ಟಿಕೆಟ್.
ನೀ ಯಾ ನೀ ಯಾವ್ಲೆ? ನನ್ನ ನನ್ನ ಹೆಂಡತಿ ನನ್ನ ಹೆಂಡತಿ ಟಿಕೆಟ್ ತಗ್ಸ ನೀ ಯಾವಲೆ?
ನೀವು ನೀವು ಯಾರು?
ನನ್ನ ಹೆಂಡತಿ ಟಿಕೆಟ್ ತಗ್ಸ ನೀ ಯಾವಲೆ?
ಸಾರಿ ರೀ ಕಾಕಾರ, ಸಾರಿ ಅಕ್ಕಾರ ಅಂತ ತಗಸ್ತೀರಿ.
ಯಾವ ರೊಕ್ಕ ಭಾಳ ಆಗ್ಯಾವ ಮಗನ.
ಏ ತಗ್ಸಲ್ ತೋರಿ, ಏ ತಗ್ಸಲ್ ತೋರಿ, ಏ ತಗ್ಸಲ್ ತಗ್ಸಲ್ ಕೇಳಿಲ್ಲ.
ಹ್ಮ್ ರೊಕ್ಕ ಭಾಳ ಆಗ್ಯಾವ, ರೊಕ್ಕ ಭಾಳ ಆಗ್ಯಾವ.
ಸುಮ್ ಕುಂದ್ರ, ನೀನು ತಗ್ಸಂಗಿಲ್ಲ, ತಗ್ಸಲ್ಕೊ ಹೊಳ್ಳಂತಿ.
ನಾ ಟಿಕೆಟ್ ತಗ್ಸಲ್ಲ, ನಾನು ಒಂದೇ ತಗಸೋತೇನೆ. ಏ ನನ್ನೊಂದು ಕೊಡ್ರಿ.
ಹೆಣ್ಮಕ್ಳು ಕಷ್ಟ ಅಂತ ಕಣ್ಣೀರ್ ಕೇಳೋಣ, ಇವ್ರ ಪ್ಯಾಂಟ್ನ ನೀರ್ ಚಾಲು ಆಗ್ತದ ದಬ ದಬ ಅಂತ ಹೇಳಿ.
ನಿನ್ ಕಡೆ ಅದು ಇಲ್ಲಲ್ಲ ಒಂದ್ ರೂಪಾಯಿ.
ಏ ಬೇ ಅಕ್ಕ ಎದು ಆ ಕಡೆ. ಏ ನಾ ಟಿಕೆಟ್ ತಗ್ಸಂಗಿಲ್ಲ. ಏ ನಂದೊಂದು ನನ್ನ ಕೊಡು.
ನಿಮ್ ಜಗಳ ಪಗಳ ಮನ್ಯಾಗ ಇಟ್ಕೋರಿ, ಮೊದಲು ಟಿಕೆಟ್ ತೆಗಿಸ್ರಿ ಇಲ್ಲಿ.
ತಗಸಿನ ತಡಿ ಹೋಗಲೆ,
ಏಯ್ ತೆಗಿಯೋ ಮರ ತೆಗಿ, ಹಂಗಾರ ಪಡಗಲ್ಲ ಶಟ ಮೊದಲ ಕೊಡ್ಬೇಕು ಮೊದಲೇ ಕೊಡು.
ತಗೊಳ್ಳಿ ಏನಂತಾರ
ಬಿಡತನ ಮಾತಾಡ ಮಕ್ಕೊಂಡಿದ್ದೇನ?
ಬಂದ್ಬಿಡ ಬ್ಯಾಗ್ ತೋಡಿ.
ಹಾ ಹೋಲಿ ಹೋಲಿ.
ಸರಿಯಪ್ಪ ಸರಿ, ಕುಂದ ಕುಂದ್ರ ಸರಿ ಸರಿ ಒಳಗೆ ಸರಿ ಕುಂದಿರ್ತೇನೆ.
ಎದಕ್ಕೆ ಸರಳ?
ಎದಕ್ಕೂ ಎರಡು ಟಿಕೆಟ್ ತೊಗೊಂಡೆ?
ಎರಡು ಟಿಕೆಟ್ ತೊಗೊಂದಿನ? ಹಾಂ, ಎರಡು ತೊಗೊಂದಿನಿ.
ಯಾರು ಹೇಳ್ತಾರೆ ಎರಡು ಟಿಕೆಟ್?
ಕೇಳ ಕಂಡಕ್ಟರ್.
ಯಾವ ಟಿಕೆಟ್ ತೊಗೊಂಡ್ರಿ ಮಾ?
ಏ ಸರ್ ಕುಂದ್ರು.
ಆಗೋಲ್ಲ ಆಗೋಲ್ಲ, ಎದಕ್ಕೆ ಸರಿ ಬೇಕು?
ಸರಿ ಅಲ್ಲೇ ಸರಿ ಸರಿ ಅಲ್ಲೇ ಸರಿ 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 ಆ ಕಡೆ ಸರಿ. ಮಾತನ್ನ ಹೇಳಿದ್ರೆ ನಾನು ಕೇಳಂಗಿಲ್ಲ.
ಏ
ಏ ಸರಿ ಅಲ್ಲೇ ಸರಿ. ಏ ಸರಿ ಕುಂತ ಸೈಲೆಂಟ್ ಇರ್ಬೇಕು.
ಆಯ್ತು ಅಣ್ಣ,
ಗುದ್ದು ಗುದ್ದಿದ್ನ ಅಂದ್ರೆ ಯಾವತ್ ನೋಡ್ನ.
ಆಯ್ತು ಆಯ್ತು ಆಯ್ತು, ಕುಂದ್ರಿ. ಏನ ಸರ್ ಕುಂದ್ರಿ.
ಹಾ ನಾ ಯಾರು ಗೊತ್ತಾನು? ಪೊಲೀಸ್ ಆಗ್ಬೇಕಂತ ಮಾಡಿದ್ದೆ.
ಪೊಲೀಸ್ ರೀ.
ಧಾರವಾಡದ ಜೀನಿಯಸ್, ಬಿಜಾಪುರ್ನಾಗ ಚಾಣಕ್ಯ ಕರಿಯರ್ ಅಕಾಡೆಮಿ ಹೋಗಿದ್ದೆ. ಬಿಳಿಯರ್ ಅಕಾಡೆಮಿ ಟ್ರೈ ಮಾಡಿದೆ, ಆಲಿಲ್ಲ. ಅದಕ್ಕೆ ಕರಿಯರ್ ಅಕಾಡೆಮಿ ಮಾಡಿದೆ, ಆರು ತಿಂಗಳು ಮಾಡಿದೆ, ಏನ್ ಆಲಿಲ್ಲ, ಬಿಟ್ಟು ಬಿಟ್ಟೆ. ಊರು ದಾಟ್ ಮಗನ ನೀ.
ಹಂಗೆ ಅನ್ಬೇಡ್ರಿ ಸರ್, ಹಂಗೆ ಅನ್ಬೇಡ್ರಿ, ತಪ್ಪಾಯ್ತು ರೀ.
ಬಸ್ ಎರಡು ಸೀಟ್ ಹಿಡಿತೆ,
ಇಲ್ರಿ ಇಲ್ರಿ, ತಪ್ಪಾಯ್ತು ರೀ ಸರ್.
ಊರಿಗೆ ಮಿಕ್ಕಿದ ಮಕ್ಕಳು ನಾವು.
ಸುಮ್ಮನೆ ಟೈಮ್ ಚಲೋ ಐತಮ್ಮ. ಇಲ್ಲಿ ಕಂದ್ರ ನಿಂದ ಇವತ್ತ ಕುತ್ತಿಗೆ ಬಾಯಕ್ ಘಟ ಘಟ ರಕ್ತ ಕುಡ್ದು ಬಿಡ್ತಿದ್ದೆ ನಾ.
ಹಂಗೆ ಮಾಡ್ಬೇಡ್ರಿ, ತಪ್ಪಾಯ್ತ್ರಿ ಅಣ್ಣ, ತಪ್ಪಾಗ್ಯದ್ರಿ, ತಪ್ಪಾಗ್ಯದ ತಪ್ಪಾಗ್ಯದ್ರಿ, ಹಂಗೆ ಮಾಡಕ್ ಹೋಗ್ಬೇಡ್ರಿ.
ಹ್ಮ್
ಹಲೋ, ಎಲ್ಲಿದ್ರಿ?
ಯಾರೇ?
ಹಾ ಅಲ್ಲೇ. ಹಾ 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 ಹ್ಞೂ ಹಾ ಹ್ಞೂ ಹಾ
ಹಾ ಹಂಗ್ಯಾಕ್ ಮಾಡಾಕತ್ತೀವ?
ಅವ್ರಿಗೆ ಮಾತು ಬರಲ್ರಿ ಸರ್, ಅದಕ್ಕೆ.
ಹಾ ಹೌದಾ?
ಆ ಹ್ಞೂ ಆ ಆ ಆ ಆ.
ಏ ಬಾರ್ರಲೇ ಬಾರ್ರಲೇ, ಇವನೇ ಎಳಿ ಇವನೇ ಇವನ
ಯಾಕೆ?
ನನಗೆ ಹಾ ಬರ್ದ ನನಗೆ.
ಇಲ್ಲ.
ಯಾಕ ತಂದು ಕ್ವಾಟ್ಲಿ ಪಲ್ಯ ತಂದಿರ್ಲೇ, ಕ್ವಾಟ್ಲಿ ಪಲ್ಯ ತಂದಿರ್ಲೇ.
ಹಾಕ್ ಹಾಕ್ರಿ
ಏನಾಗಿಲ್ಲ
ಹೊಡಿವಾಗ ಹೊಡಿ ಬಾ, ನಮ್ಮ ಬಂದ ಹೊಡಿ ಹೊಡಿ ಈಗ ನೋಡಮ್ಮ. ಆ ಸುಮ್ ಕೂತ್ಕೊಂಡ್ ಇದು ಮಾಡ್ತಿ, ಹೊಡಿ ಅಲ್ಲ ಹೊಡಿಗ ಹೊಡಿ ಹೊಡಿ ಹೊಡಿ
ಇಲ್ಲ, ಸರ್ದ್ ಕುಂದ್ರ ಅಂದ ಏನ್ ಸರ್ದ್ ಕುಂದ್ರ
ಸ್ವಲ್ಪ
ಏ ಕೊಡೋ ಅಂತ ಕೊಡೋ ಅಂದ
ಹೊಡಿಗ ಹೊಡಿಗ ಹೊಡಿಗ
ಕೊಡು ಕೊಡು
ಇಲ್ರಿ ಏನ
ಹೊಡ್ರಿ ಹಿಂಗ ಹೊಡ್ರಿ ಅವಂಗ, ಮನ್ಯಾಗ ಕುಡ್ಕೊಂಡ್ ಹಿಂಗ ಹೊಡಿತಾನೆ ಹೆಂಡತಿಗೆ, ಹಿಂಗ ಹೊಡ್ರಿ ಅವಂಗ.
ತಡಿ ಆಣಿ ಅಂತ ಜೀವನ ದಿನ ಕುತ್ಕೊಂಡ್ರ ಹೊಡಿ ಅಂತ ಆಗ್ಯದ್ರಣ್ಣ, ತಪ್ಪಾಗ್ಯದ.
ಬಸ್ ತುಂಬ ಬರೀ ಮುಂದೆ ಬಾರಿ ಹೋಗ ಏನ್ ಬಾರಿ ಮಾಡತನ.
ಅಣ್ಣ ಕೊಡ್ರಿ ಕೊಡ್ರಿ
ಊರ್ ದಾಟಿ ನಮಗ.
ಇಲ್ಲ ಇಲ್ರಿ, ತಪ್ಪಾಗ್ಯದ್ರಿ, ಹೋಲ್ ಬಿಡ್ರಿ.
ಒಂದು ಕೊಡ್ರಿ ಅಣ್ಣ ಹೇಳ್ತೀನಿ ಕೊಡ್ರಿ ಒಂದು ಕೊಡು ಒಂದು ಕೊಡು ಒಂದು ಹೇಳ್ತೀನಿ.
ಎದಕ್ಕೆ ಏನಾಗ್ಯದ ಬಿಡ್ರಿ. ಅಲ್ರಿ, ಏನಾಗ್ಯದ್ರಿ?
ಕಟ್ಟೆ ಬಿಡ ನೋಡ.
ಅಲ್ಲಿ
ಹಿಡಿ ಹಿಡಿ ಎಟ್ಟು ಎಟ್ಟ ಎಟ್ಟು
ಇಲ್ಲ ಬಿಡ್ರಿ, ಏನ್ ಹೇಳ್ತೀನಿ.
ಬಿಡ್ರಿ. ಯಾಕೆ ನೋಡಕ್ಕಿ ಹೊಯ್ಕೋತಲ್ಲ ಬಿಟ್ಟ ಹೆಂತೆ ನಿನ್ನವನ
ನಿನ್ನ ತಗೊಂಡಿದ್ರೆ ಹಂಗೆ ಮತ್ತೆ. ಆ ಎಡತ ಮಾತಾಡತ್ತಿಲ್ಲ ಬಸ್ನಾಗ. ಆ ಬಸ್ ನಿಂದ ಐತೆ ಆ ಒಂದಲ್ಲ ಎರಡು ಏಟ್ ಹೊಡ್ದಿ.
ಅಲ್ಲಿ ಹೋಲ್ ಅಣ್ಣ, ಹೋಲ್ ಬಿಡು, ತಪ್ಪಾಗ್ಯದ. ನಿಂಗೆ ಒಂದ್ ಏಟ್ ಹೊಡ್ದಿನಿಲ್ಲ ನೀನು ಎರಡೇಟ್ ಹೊಡೆದ್ ಬಿಟ್ಟು ಬಿಡಣ.
ಕೊಡು ಒಂದು ಕೊಡು ಕೊಡು
ಆ ಏ ಅಣ್ಣ ಎರಡು ಏಟ
ಏ ಕೊಡ ಕೊಡ, ಎರಡೇಟ್ ಎರಡೇಟ್ ಹೊಡೆದ್ ಬಿಟ್ಟು ಬಿಡಣ. ಎರಡೇಟ್
ನಾ ಹೇಳ್ಕೊತೀನಿ ಬಿಡ್ರಿ.
ಸರಿ ನನಗೆ ಹೊಡ್ದನ.
ಬರ್ರಿ ಕಂಡಕ್ಟರ್ ಬರ್ರಿ ಬರ್ರಿ ಬರ್ರಿ.
ಎಂಟು ಎಂಟು ಏಟ್ ಅದು. ಸರಿ ಆಯ್ತು ಬಿಡ್ರಿ.
ಏ ನಡಿ, ಬರೀ ಜಗಳ ಆಯ್ತ, ನಡಿ, ಬರೀ ಜಗಳ ತಗೋದಾಯ್ತು ನಡಿ.
ಏ ನಾ ಏನೋ ಅಂದಿಲ್ಲ ಅವಂಗ.
ಯಾವನವ ನನ್ ಗಂಡು ಹೊಡ್ಯಾವ?
ಏನ
ಯಾವನವ ನನ್ ಗಂಡು ಹೊಡ್ಯಾವ?
ಇನ್ನೊಂದ್ ಎರಡು ದಿನ ಬಿಟ್ಟು ಬಾ, ಹೆಣ ಹೋಯ್ತಿದ್ದಲ್ ಬಂದ್ ಒಮ್ಮೆ.
ಹೋದ್ರ ಅವ್ರ ಅಂಜಿ ನನಗೆ ಅಂಜಿ ಹೋಗ್ಯಾರ ಬಾ ಅವ್ರು.
ಹ್ಮ್ ಹ್ಮ್ ನೋಡಿ ಕುಂದ್ರ ನೋಡಿ, ರೊಟ್ಟಿ ತಟ್ಟೆತ್ ನೋಡಿ, ನನಗ್ ತಾಟ್ ತಟ್ಟೇನಿ. ಇವತ್ತೇನ್ರ ರಕ್ತನೇ ಕುಡಿತಿದ್ದೆ. ಇವತ್ತು ಶನಿವಾರ ಅಲ್ಲ, ನಾನ್ ವೆಜ್ ಮುಟ್ಟಂಗಿಲ್ಲ.
ಎದಕ್ಕೋ ಜಗಳ? ಇನ್ನೊಂದ್ ತಾಸಿಗೆ ನೀ ಯಾರು ಅವ್ರು ಯಾರು, ಸುಮ್ಮನೆ ಜಗಳ ಖಾಲಿ ಪುಗಿಸೆಟ್ಟಿ. ಹಾ ಏನು ಇದು ಹೊಡೆದ ಹೊಡ್ಸ್ಕೊಂಡು ಅದಕ್ಕೆ ಬೇಕು? ನಡಿ ಅಲ್ಲಿ ನಡಿ. ಏ ನಿಮ್ಮ ಐದು ಕೇಸಿಂದ.
ಯಾರೇನ್ ಮಾಡಿಲ್ಲ ನೀನು?
ನನಗ ಯಾರೇನ್ ಮಾಡ್ತಾರೆ ಮಾನ್ ಮುಟ್ಟುದ.
ಅದಕ್ಕ ಅಂತೀನ.
ಸಂಡಾಸ್ ಬಂದಿದ್ರೆ ನಿಂದ್ರಿಸಿ ಇಳಿದ್ ಬಾ, ಹೇಳ್ತ ಬಾ, ಎದಕ್ಕ ಮಾಡಾಕತ್ತಿ?
ಎಲ್ಲ ಹೊಂಟ್ರಿ ವಿಶ್ವ ಸುಂದರಿ ಮೇಡಮ್ ಅವರ?
ಬಸ್ ಫ್ರೀ ಬಿಟ್ಟಾರತ್ತಲ್ರಿ.
ಹಾ, ಎಲ್ಲಿ ಹೊಂಟ್ರಿ?
ಸಂಡಾಸ್ ಹೋದ್ರ ಸಂಡಾಸ್
ಸಂಡಾಸ್ ಗಂಟೆ ಜಳಕಕ್ಕೆ ಎಲ್ಲ ಹೋಗಿ ಶಿವಮೊಗ್ಗಕ್ಕೆ ಹೋಗ್ಬಿಡು, ಅಲ್ಲೇ ಜೋಗ ಜಲಪಾತ ತಳಗ್ ನಿಂತು ಬಿಡು.
ಜೋಗ ಜಲಪಾತಕ್ಕೆ ಹೋಗ್ತೇನ್ರಿ ಅಲ್ಲಿ.
ಹಾ, ಶಾಣೆದ ಹೇಳ, ಬಸ್ ಫ್ರೀ ಬಿಟ್ಟಿದೆ ಬಿಟ್ಟಿದ್ದು. ಸಂಡಸ್ಕ ಉಚ್ಚಿಗೆ ಹಲ್ ತಿಕ್ಕೊಳಕ ಮುಖ ತಕೊಳಕ ಬಲೆ ಬಿಸಿರ್ ಕೊಡು ನೀವು.
ಹಾಯ್.
ಹಾಯ್.
ಫೋನ್ ಹಚ್ಚಾಕಿದಲ್ಲ ಅಂದ್ರೆ ಜಲ್ದಿ ಯಾರು ಸೀಟ್ ಹಿಡಿಯತ್ ಹೇಳ್ತಿಲ್ಲ ಅಡ್ರಿ, ಸ್ವಲ್ಪ ಹಿಂದ್ ಕುಂದ್ರ ಬರ್ರಿ, ಇಲ್ಲಿ ಕುಂದಿರ್ತೇನು.
ಏ ಯಾರಿಗೆ ಆಂಟಿ ಏನೈತಿ? ನನ್ನ ವಯಸ್ಸು ಈಗ ಸ್ವೀಟ್ ಸಿಕ್ಸ್ಟೀನ್.
ಏನ್ರಿ ತೋರಿ, ಸ್ವಲ್ಪ ಜಾಗ ಬಿಡ್ರಿ ಇಲ್ಲಿ. ಅಡ್ವಾನ್ಸ್ ಹೇಳ್ ಕಳ್ಸಿನ ನಾ ಸೀಟ್ ಹಿಡಿ ಅಂತ.
ಹೇಳ.
ಒಂದ್ ಸ್ವಲ್ಪ ಹಿಂದಿನ ಸೀಟಿಗೆ ಹೋಗ್ರಿ.
ಏ ಹೋಗ, ಸುಮ್ ಕುಂಡ್ರ.
ನೋಡ್ರಿ ಒಂದಿಟ್ಟು ಹಂಗ್ ಮಾಡಕ್ ಹೋಗ್ಬೇಡ್ರಿ, ಹೋದೇನು ಭೇಟಿ ಇಲ್ಲ.
ಏ ಅಣ್ಣ, ಇಲ್ಲಿ ಬಾ ಅಣ್ಣ, ಖಾಲಿ ಐತ್ ಬಾ, ಇಲ್ಲಿ ಇಲ್ಲಿ ಖಾಲಿ ಐತ್ ಬಾ.
ಇಲ್ಲಿ ಮುಂದೋರಿ ಅಂಟ್ರಿ, ಸ್ವಲ್ಪ ಮುಂದೋರಿ ಹೇಳ್ರಿ.
ಏ ಸರಿ ಆಮೇಲೆ ಕರಿ ನಾನು ಆಂಟಿ ಸರಿ ಕಡೆ ಮುಂದೆ.
ಎಷ್ಟು ಬೆಳಗದ್ರಿ ನೀವು? ಏ ಕುಂದ್ರಿ ಹೇಳ್ರಿ.
ಏ ಸರಿ ಆಮೇಲೆ ಸರಿ
ನೋಡ್ರಿ, ನಿಮ್ಮಂತ ಸ್ಮಾರ್ಟ್ ಅಲ್ಲ ನಮ್ಮ ಮುಡಿ ಸತ್ಯಕ್ಕಿಲ್ಲ. ಸ್ವಲ್ಪ ಕುಂದ್ರಿ, ಏನಾಗಲ್ಲ.
ಓ, ನೀವೇ ಸ್ವಲ್ಪ ಹೊಟ್ಟೆ ಹಾಕೊಂಡ್ ಬರ್ರಿ, ಈ ಕಡೆ ಬರ್ರಿ.
ಬರ್ರಿ ಹೇಳ್ರಿ.
ಅವ್ರು ಏನ್ ಎಲ್ಲಿ ಬೇಕಾದ್ರೆ ಬಂದ್.
ಎಷ್ಟು ಕ್ಯೂಟ್ ಅದ್ರ ನೋಡ್ರಿ ನೋಡಾಕ. ಸೀಟ್ ಹಿಡಿಯತ್ ಹೇಳಿದ್ನಿಲ್ಲ ನನ್ಗೆ.
ಅವ್ರು ಬಂದ್ ಕೂತ್ಬಿಟ್ರೆ ನಾ ಏನ್ ಮಾಡ್ಬೇಕು?
ಏನು
ಅದ್ ಹೋಲ್ ಬಿಡು. ಮತ್ತ ಆರಾಮ?
ಹೇಳ್ಬೇಕು ನೀನೇ. ಫೋನ್ ಫೋನ್ ಹಚ್ಚಿರ ಐದು ನಿಮಿಷ ಐದು ನಿಮಿಷ ಕಟ್ ಮಾಡ್ದಲ್ಲ, ಗೊತ್ತಾಗದಲ್ಲ.
ಹಾ, ಆಧಾರ್ ಕಾರ್ಡ್ ತೋರ್ಸ್ ಪಟ್ಕನ. ಎಲ್ಲಾರು ಹೋಗ್ನಿ, ಎಲ್ಲಾರು ಜಳಕ ಮಾಡಿ, ಎಲ್ಲಾರು ಸಂಡಸ್ ಕುಂದ್ರು. ಆಧಾರ್ ಕಾರ್ಡ್ ತೋರ್ಸು.
ಆಧಾರ್ ಕಾರ್ಡ್ ತೋರಿಸ್ಬೇಕ್ರಿ.
ತೋರ್ಸು. ಎಲ್ಲಿ ಪಟ್ಕನ್ ತೆಗಿನ, ಆ ಕಡೆ ಟಿಕೆಟ್ ತಗೋಬೇಕು. ಏಯ್, ರೇಷನ್ ಕಾರ್ಡ್ ಅಕ್ಕಿ ಕೊಡ್ತಾರ ಇಲ್ಲಿ?
ಕೊಡಂಗಿಲ್ಲ.
ಆಧಾರ್ ಕಾರ್ಡ್ ತೋರ್ಸ ನಿನ್ನ. ಟಿಪ್ ಟಾಪ್ ಆಗಿ ಬರೋದಲ್ಲ, ಆಧಾರ್ ಕಾರ್ಡ್ ತೋರ್ಸ್ ಮೊದಲ.
ನಾನು ರೇಷನ್ ಕಾರ್ಡ್ ಹರಿದೀನಿ ನೀನೆ.
ಏನ ವಿಚಿತ್ರ ವಿಚಿತ್ರ ಜನ ಬರಕತ್ರ ಮರೆ. ಇಕ್ಕಿದ್ರ ಆಧಾರ್ ಕಾರ್ಡ್ ಬಿಟ್ಟು ಬಂದಾಳ, ಇಕ್ಕಿನ ಆಧಾರ್ ಕಾರ್ಡ್ ತೋರ್ಸಂದ್ರೆ ರೇಷನ್ ಕಾರ್ಡ್ ತೋರ್ಸಕತ್ತಾಳ.
ಓ
ಅಯ್ಯಪ್ಪೋ, ಎರಡು ನೀರ ತೊಳಿಬೇಕಿದನ್ನ.
ಬ್ಯಾಟ್ರಿ ಐತ್ರಿ.
ಮತ್ ಇದ್ರ ಗಂಡ್ ಸತ್ತೈತಲ್ಲ.
ಏ ಅದು ಆಧಾರ್ ಕಾರ್ಡ್ ಮಿಸ್ಟೇಕ್ ಆಗಿ ತಂದೇನು ಹೇಳ್ರಿ ಅದು ನಾನು.
ಅಯ್ಯವ್ವ, ಮಿಸ್ಟೇಕ್ ಅದ್ರ ಮತ್ತೆ ನಾವ್ ಕರ್ಕೊಂಬರೋಗಿಲ್ಲ, ನೀನ್ ತರ್ಬೇಕಿಲ್ಲ.
ಅರೆ ರೇಷನ್ ಕಾರ್ಡ್ ಅದ್ರ ನೋಡ್ರಿ, ಅದ್ರಾಗ
ಏ ಅವ್ವ, ರೇಷನ್ ಕಾರ್ಡ್ ಇಲ್ಲ, ಏನು ಪಣತಿ ಮಾರ ಗಂಟು ಬಿದ್ದಿ?
ಗಡಬಾನ್ಯಾಗ ತರೋ ಮುಂದೆ ಆಧಾರ್ ಕಾರ್ಡ್ ಮಿಸ್ಟೇಕ್ ಆಗೈತ್ರಿ ಅದು ನಂದು.
ಆಧಾರ್ ಕಾರ್ಡ್ ಮಿಸ್ಟೇಕ್ ಆಗಿಲ್ಲ, ನಿಮ್ಮ ಅಪ್ಪನೇ ನಿನ್ನ ಪ್ರಿಂಟ್ ಮಿಸ್ಟೇಕ್ ಮಾಡ್ಯಾನ. ಹಿಡಿತು, ರೊಕ್ಕ ಕೊಡು ಮೊದಲ. ಆಧಾರ್ ಕಾರ್ಡ್ ಅಲ್ಲಿ ಇಟ್ಕೊಂಡು.
ಆ ಓ ರೀ, ಯಾರು ಹೆಣ್ಮಕ್ಳು ಪೇ ಆಯ್ತ ಅಂದ್ರಿಲ್ಲ.
ಏ ಅವ್ವ, ನೀನ್ ತಡ ಮಾತಾಡ್ತಿ? ಆಧಾರ್ ಕಾರ್ಡ್ ಎಲ್ಲ ಉಲ್ಟಾ ಪಲ್ಟಾ ತಂದ್ ಕಿಸಿಂದ ಆಧಾರ್ ಕಾರ್ಡ್ ತೋರ್ಸ, ರೇಷನ್ ಕಾರ್ಡ್ ತೋರಿಸ್ತಿ. ರೊಕ್ಕ ಕೊಡು ಮೊದಲ.
ಏ ರೇಷನ್ ಕೊಡೋಣ ಅದೇನ್ ಹೇಳ್ರಿ ರೇಷನ್ ಕಾರ್ಡ್ ಒಳಗ.
ಓ ತೋ ತೋ, ಏನ್ ಗಿರಾಕಿ ಗಂಟು ಬಿದ್ದು ಅದ್ರ ಮುಂಜ್ ಮುಂಜಾನೆ ಅವ್ನಿಗೆ. ಓ, ಗಾಡಿ ಸೈಡ್ ಹಾಕಿ ತಾಯಿ ಇಳಿಸ್ರಿ.
ಓ ಡ್ರೈವರ್ ಸಾಬ, ಗಾಡಿ ಬಂದ್ ಮಾಡ್ಬೇಡ್ರಿ, ನಮ್ಮ ಮೊದ್ಲೇ ಸಣ್ಣ ಸೋದ್ರ ಮನೆ ಐತಿ.
ತೋ ತೋ ತೋ, ಏನ್ ಹೊಲ ಸಿಡ್ಸಾಕೈತಿ ಯಾವ ಬಸ್ ಎಲ್ಲ. ಏ, ಮುಂದಿನ ಸ್ಟಾಪ್ ಇಳಿಸ್ಬಿಡ್ರಿ ಈಗಿನ. ಎಲ್ಲಿ ಬೇಕಾದಲ್ಲಿ ಸಂಡಸ್ ಬಂದದ, ಒಂದಕ್ ಬಂದದ.
ಹಾ ಹೋರಿ.
ಟಿಕೆಟ್ ಕೊಡ್ರಿ.
ಓ, ಆಧಾರ್ ಕಾರ್ಡ್ ತೋರ್ಸಕ ನಿಂದು
ನಂದ್ ಆಧಾರ್ ಕಾರ್ಡ್ ಅದ್ರಿ, ಆದ್ರ ನಾನ್ ತೋರ್ಸಲ್ರಿ.
ಯಾಕ್ರಿ?
ಅದ್ರ ಫೋಟೋ ಚಂದ್ ಬಂದಿಲ್ರಿ.
ಅಯ್ಯವ್ವ, ನಾನು ನಿನ್ ಫೋಟೋ ಶೂಟ್ ಮಾಡಕ್ ಬಂದಿಲ್ಲ.
ತೋರ್ಸು ಮರ,
ಆಧಾರ್ ಕಾರ್ಡ್ ತೋರ್ಸು.
ಬೇಬಿ ನೀರ ಹೇಳು.
ಏ ಹೆಂಗ್ ತೋರ್ಸು ಮರ, ಹಂಗೆ ತಲೆ ತಿನ್ಬೇಡ, ತೋರ್ಸು.
ನಾವ್ ಅಲ್ಲಪ್ಪ, ನಾ ತೋರ್ಸಂಗಿಲ್ಲ.
ಹಂಗ ರೊಕ್ಕ ಕೊಡು ಅವ್ರಿಗೆ. ನನ್ನ ಹತ್ರ ರೊಕ್ಕ ಇಲ್ಲ ನೋಡಿ, ಇರೋದು ನಾಲ್ಕುನೂರು ರೂಪಾಯಿ ತಂದಿನ.
ಏಯ್, ಎದಕ್ ಬರ್ತಿರ್ಲಿ ರೊಕ್ಕ ಪಕ್ಕ ಇರ್ಲಿಕ್ಕೆ? ನಾಲ್ಕು ಇಟ್ಕೊಂಡಿನಿ, ದೋಸೆ ಇಟ್ಕೊಂಡಿನಿ.
ಇಪ್ಪತ್ ಇಪ್ಪತ್ ರೂಪಾಯಿ ಟಿಕೆಟ್, ಇಪ್ಪತ್ ರೂಪಾಯಿ ಟಿಕೆಟ್ ಅಲ್ಲ ಅದು ಕೋಟ್ ಆದ್ರೂ ನಾ ಆಧಾರ್ ಕಾರ್ಡ್ ನನ್ ಫೋಟೋ ತೋರ್ಸಲ್ಲ.
ಪಟ ಪಟ ತೆಗಸ್ರಿ, ಮುಂದೆ ಟಿಕೆಟ್ ತೆಗಿಸ್ಬೇಕು.
ಹ್ಞೂ, ನಿಮ್ಮ ಅಪ್ಪ ಕೊಟ್ಟ ನಾನು ಒಂದು ಒಂದು ತೊಡೆ, ಅದಕ್ಕೆ ಕೊಡ್ತೀನಿ ಅಲ್ಲಿ.
ಟಿಕೆಟ್ ಟಿಕೆಟ ತಗೊಂಡೆ?
ಇದು ತಗೊಂಡಿಲ್ಲ ರಗಳೆ.
ಮುಖ ಮುಖ. ನೀವು ಮುಂದರ ಬರ್ರಿ, ಹಿಂದರ ಬರ್ರಿ, ಹಿಂಗ್ಯಾಕ ಆಡ್ ನಿಂತೀರಿ? ಬಂದ್ರ ಬರ್ರಿ ಕಣ್ಣ. ಟಿಕೆಟ್ ತಗೋ, ಯಾಕೆ ತಗೋಬೇಕು ನಾವು? ಈ ಕಡೆ ಹಿಂದ್ ಬರ್ರಿ, ಆ ಕಡೆ ಹೋಗ್ರಿ.
ಐ ಚೆಂಡು ಕೊಡಪ್ಪ ಒಂದು.
ಓ ಆಧಾರ್ ಕಾರ್ಡ್ ಅಲ್ರಿ, ಹೆಣ್ಮಕ್ಳು ಗಟ್ಟೆ ಫ್ರೀ ಐತಿ, ನಿಮಗೆ ಫ್ರೀ ಇಲ್ಲ.
ಮತ್ ಫ್ರೀ ಮತ್ತೆ ರೊಕ್ಕ ಕೊಡ್ಬೇಕಾ?
ರೊಕ್ಕ ಕೊಡ್ರಿ ರೊಕ್ಕ. ಹಾ ರೀ.
ಎಷ್ಟು?
ಎಷ್ಟು ಅರವತ್ತು ಟಿಕೆಟ್? ಇಪ್ಪತ್ತು ರೂಪಾಯಿ ರೀ.
ಇಪ್ಪತ್ತಾಗೋದಪ್ಪ, ಹತ್ತು ರೂಪಾಯಿ ಕೊಡ್ತೀನಿ ನೋಡು.
ಏ ಏನಿದು ಟಮ್ ಟಮ್ ಏನಿದು?
ಟಮ್ ಟಮ್ ಇದ್ದಂಗೆ ಮತ್ತೆ ಒಂದು ಕೈ ಮೂರು ತಾಸು ಆಯ್ತು ನಿಮ್ಮ ಬಸ್ಸಲ್ಲಿ ಕೂತು.
ನೀ ಎಲ್ಲಿ ನೋಡಾಕತ್ತಿ ಒಮ್ಮೆ ನಾನು ನೋಡ್ಕೊಂಡ್ ಮಾತಾಡ, ಯಾಕಡೆ ಮ್ಯಾಗ ನೋಡಂಗ ಆಗತ್ತಲ್ಲ.
ಆ, ತಗೋ ತಗೋ, ಹಿಡಿ ಪಟ್ನೆ.
ಏನ್ ಮಾಡಾಕತ್ತೀರಿ ಒಳಗ?
ಏನಿಲ್ರಿ, ಮೊನ್ನೆ ಹೊಸ ಲಿಪ್ಸ್ಟಿಕ್ ತಗೊಂಡಿದ್ದೆ ರೀ, ಅದ್ನೊಂಚೂರ್ ತೋರಿಸ್ಲಿಕತ್ತಿದ್ದೆ ರೀ ಇವ್ರಿಗೆ.
ಹಾ ರೀ. ಹೊರಗ್ ನಿಂತ್ ಕಾಣಲ್ಲ ಅನ್ರಿ ಅದು. ನೀವೇನ್ ಮಾಡಾಕತ್ತೀರಿ?
ಏನ್ರಿ, ನಾವ್ ಅದನ್ನ ಟೇಸ್ಟ್ ಮಾಡಾಕತ್ತಿದ್ದೇವ್ರಿ.
ಟೇಸ್ಟ್ ಮಾಡಾಕತ್ತಿದ್ರಿ?
ಹಾ ರೀ.
ಯಪ್ಪ, ಅವ್ರು ಟೇಸ್ಟ್ ಮಾಡಾಕತ್ತಾರ, ನೀ ಏನ್ ಮಾಡಾಕತ್ತಿಯಪ್ಪ?
ನಾ ನೋಡಾತಿದ್ದೆ ಹೆಂಗ್ ಮಾಡ್ತಾರ, ಹಾ ಹೆಂಗ್ ಮಾಡ್ತಾರ.
ಏನ್ ಟೇಸ್ಟ್ ಮಾಡೋದ?
ಲಿಪ್ಸ್ಟಿಕ್ ಟೇಸ್ಟ್ ಮಾಡ್ಲಿ ನಾನು.
ಯಾನ ಲಿಪ್ಸ್ಟಿಕ್ ಟೇಸ್ಟ್
ಅವ್ರು ನೋಡು ಬರೀ ಪಿರಿತಿ ಮಾಡಾಕತ್ತಾರ. ನೀನ್ ನಿನ್ ಮದುವೆಯಾಗಿ ನಾಲ್ಕು ವರ್ಷ ಆತು, ನೀ ಏನೂ ಇಲ್ಲ.
ನಾ ಟೇಸ್ಟ್ ಮಾಡಿ ಆಲ್ರೆಡಿ. ಅವ್ರು ಟೇಸ್ಟ್ ಮಾಡಿಲ್ಲ ಗೊತ್ತಿಲ್ಲ, ಟೇಸ್ಟ್ ಮಾಡ್ತಾರ. ನನಗೆಲ್ಲ ಟೇಸ್ಟ್ ಗೊತ್ತದ. ನೀವು ಸ್ಟ್ರಾಬೆರಿ ಲಿಪ್ಸ್ಟಿಕ್ ಐತಿ, ಇನ್ನ ಮೂರ್ನಾಲ್ಕು ಥರ ಲಿಪ್ಸ್ಟಿಕ್ ಅದಾವ, ಎಲ್ಲ ಗೊತ್ತದ ನನಗೆ.
ಏನ್ ಏನ್ ಕೊಡಸ್ ಕೊಟ್ಟಿ ನೋಡು, ಟೇಸ್ಟ್ ಮಾಡೋಣ ಅಂತ.
ಗೊತ್ತಿಲ್ಲ ಟೇಸ್ಟ್ ಮಾಡ್ತಾರ ಅವ್ರು. ಕೊಡ್ಸಿದ್ರೆ ಅಷ್ಟೇ ಟೇಸ್ಟ್ ಮಾಡ್ಬೇಕೇನು?
ನಟ್ಟು ನಿಂದಿರ ಬಿದ್ದಿ ಪಿಸ್ಕಾಳ್ ಹಾಕೊಂಡು.
ನೆಟ್ಟಗೆ ನಿಂದ್ರಾಗೆ ಟ್ರೈ ಮಾಡಕತ್ತೀನಿ ಜೀವನ ಪೂರ್ತಿ. ನನ್ನ ಹಣೆ ಬರ ಅಷ್ಟೇ, ಯಾರು ನೆಟ್ಟಗೆ ನಿಂದ್ರಲ್ಲ.
ಎಲ್ಲಿಗೆ ಹೋಗ್ಬೇಕ್ರಿ?
ಬಿಜಾಪುರ.
ತೋರ್ಸ್ರಿ ಆಧಾರ್ ಕಾರ್ಡ್ ತೋರ್ಸ್ರಿ.
ಆಧಾರ್ ಕಾರ್ಡ್ ಅಲ್ಲಿ ಮ್ಯಾಗ ಐತಿ ಬ್ಯಾಗ್ನ್ಯಾಗ.
ಹಾ ರೀ. ಮ್ಯಾಗ ಇಟ್ಟೇನಿಲ್ಲ, ಆಟ ಆಡಕ್ ಕೂತ್ರಿ ತೆಗೆದು ತೋರ್ಸ್ರಿ ಪಟಕನ. ನಾ ಮತ್ತೆ ಮುಂದಿನ ಟಿಕೆಟ್ ತಗೋಬೇಕು.
ಬ್ಯಾಗ್ ತೆಗೆದುಕೊಂಡು ತೋರಿಸ್ತೀನಿ.
ಏ ಯವ್ವ, ಸುಮ್ಮ ಮನೆಗೆ ಬಿಟ್ಟು ಬರ್ತೀನಲ್ಲ ಹೋಯ್ ನಾನೇ.
ಬಿಟ್ಟು ಬಾ ಅಲ್ಲ, ಭಾಳ ಚಲೋ ಆಗತ್ತೆ.
ಹ್ಞೂ ಇಂಥವ್ರು ಬರ್ತೀರಿ ಒಟ್ಟ ಎಲ್ಲಿ ಹೋದ ಬಂದಲ್ಲಿ
ತಗೋ, ಎಟ್ಟು ಮಾತಾಡ್ತಿದ್ದಿ.
ಎಷ್ಟು ತೋರ್ಸಕ್ಕೆ ಎಟ್ಟು ಮಾಡ್ತೇವ ನೀನು? ಬ್ಯಾಗ್ ಇಲ್ಲ ಮ್ಯಾಗ ಅಲ್ಲೇ.
ಹ್ಮ್ ಬ್ಯಾಡ ಹೇಳಪ್ಪ, ಹೋಗ್ ಶಣೆದಿ.
ಏ ತಮ್ಮ, ಹಿಂದರ ಬರ್ರಿ ಮುಂದರ ಬರ್ರಿ, ಯಾಕೆ ಸುಮ್ಮನೆ ಆಟ ನಿಂದ್ರಾಕತ್ತೀರಿ ಬಂದ್ ಹಿಂಗ? ಅಲ್ಲಿ ಸೀಟ್ ಖಾಲಿ ಕುಂದ್ರ ಹೋರಿ.
ಹೋರಿ, ಅದಕ್ಕೆ ಸಿಗಂಗಿಲ್ಲ, ಇಲ್ಲೇ ಕುಂದ್ರ ನಾನು ನಿಂದ್ರ ಇಲ್ಲೇ ಹೋರಿ.
ಏ ಏನ್ ಹೆಂಡ್ತಿನ ಕಾಯ ಅಂತಿನ ಎಲ್ಲಾರು ಓಡಕ ನೀನ್ ಹೆಂಡ್ತಿ? ಅಯ್ಯಪ್ಪು ಸರಿ ಹೋ ಮರ ಕಡೆ ಏನ್ ಸಿಕ್ಕೊಂಡ್ ನಮಗ. ಹೇಯ್ ಹೇಯ್, ಇದನ್ನ ಬಸ್ ಮಾಡ್ರಿ ಲಾಡ್ಜ್ ಮಾಡ್ರಿ ಒಳ್ಳೆ ಏನ್ ಮಾಡತ್ರಿ?
ಏನಿಲ್ರಿ.
ಆ ಮತ್ ಬೇರೆ ಕಡೆ ಎಲ್ಲಿ ಜಾಗ ಸಿಕ್ಕಿಲ್ಲ ಏನ್ ನಿಮಗ? ಓಡ್ನಿ ಹೊಚ್ಕೊಂಡ್ ಏನ್ ಮಾಡತ್ರಿ ಒಳಗೆ? ಅಲ್ಲ ಆಜು ಬಾಜುಕ್ ಮಂದಿ ಕೂತಾರ ನೋಡಿ ಇದು ಮಾಡಕ್ ಬರಲ್ಲ, ಗೊತ್ತಾಗಲ್ಲ ನಿಮಗೂ? ಸ್ವಲ್ಪ ಬುದ್ಧಿ ಐತಿಲ್ಲ?
ನಾವೇನ್ ಮಾಡೇವ ಮರ, ನಾವೇನ್ ಮಾಡೇವ?
ಏನ್ ಮಾಡತ್ರಿ ಓಡ್ನಿ ಹೊಚ್ಕೊಂಡು?
ಮಾತಾಡ್ಕೋತ ಕೂತೇವಿ.
ಏನ್ ಜನ ಒಮ್ಮರೆ ಬಸ್ ಅನ್ನಂಗಿಲ್ಲ, ಮನಿ ಅನ್ನಂಗಿಲ್ಲ.
ಏ ಆಮೇಲೆ ನಾನು ತೊಡಿ ಮ್ಯಾಗ ಕುಂಡಿದ್ದೆ ಮೊದಲೇ ಸಣ್ಣ ಗೊತ್ತು ಬಂದೈತಿ, ಇಲ್ಲೇ ಹೋಗ್ಬೇಕಾಗೈತಿ ನಾನು.
ಇದೊಂದು ಒಳ್ಳೆ ಬಸ್ನಾಗ ವಿಚಿತ್ರ ವಿಚಿತ್ರ ಪ್ರಾಣಿಗಳು ಬಂದ್ಬಿಟ್ಟು ಒಮ್ಮರೆ ಬಸ್ನಾಗ.
ಏ ಯಾವ ಪ್ರಾಣಿಗಳು?
ನೀನೇ ಕಾರ್ ಪ್ರಾಣಿಗೆ ಇದೆಯಲ್ಲ,
ಯಾವ ಪ್ರಾಣಿ ಇದೆ ನಾನು ನೋಡು.
ಮುಖ ನೋಡಿ ಕಡಬತ್ ಕಲ್ಲಾಗ್ಯದ ನಿಂದು.
ಕಡಬತ್ ಕಲ ಕಡಬತ್ ಕಲ.
ದೂರ ಸರಿ ದೂರ. ನೀನು ಒಳಗಡೆ ಬಿದ್ದೇಳ. ಬಸ್ ಫ್ರೀ ಐತಿ, ನಾನು ಸಂಡಸ್ಕು ಹೋಗುದೆ, ಜಳಕಕ್ಕೂ ಹೋಗುದೆ.
ಏ ನಾ ಎಲ್ಲಿಗಾರ ಹೋಗ್ಲಕ್ಕ ನಿಂಗೆ ಯಾಕೆ ಬೇಕು? ನಿಂದೇನೈತಿ?
ಅದೇ ಅದೇ ನಾನು ಅದೇ ನಾನು ಕೇಳ್ಬೇಕಲ್ಲ ಮತ್ತೆ ಹಂಗನೆ ಆಧಾರ್ ಕಾರ್ಡ್ ಕರೆಕ್ಟ್ ತರಬೇಕು.
ನಿಂತ ನಿಂತ ಕಾಲು ನುಸಾಗತ್ತಾವ, ಸ್ವಲ್ಪ ಸರ ತೊಡಿ ಮ್ಯಾಗ ಕುಂದಿರ್ತಿದ್ದಲ್ಲ.
ಏನಂದಿ? ತೊಡಿ ಮ್ಯಾಗ ಬಾ ಕುಂದ್ರ ಬಾ, ಸುಮ್ ಹೋಗಿ ಎಂದ್ ಕುಂದ್ರ, ನಾನ್ ದಾರಾಗ ಇಳಿಸ್ತೀನಿ ನಿನ್ನ.
ಇವತ್ತಮ್ಮ ಸ್ವಲ್ಪ ಇಲ್ಲಿ ಕುಂದ್ರು. ಹಾಗಾದ್ರೆ ರೊಕ್ಕ ಬೇಡ ಹೆಂಗಿತ್ತು ಮಾರಿ? ಹಾ ಹೆಂಗಿತ್ತು?
ಏನ್ ಯಾರ್ಯಾರು ಕೊಟ್ಟೇನ್ ರೊಕ್ಕ?
ಮತ್ತೆ ಮತ್ತೆ ಒಂಟೆಲ್ ಊರ್ ಬಿಟ್ಟು ನಿನಗೆ ಕೊಡ್ಬೇಕು ರೊಕ್ಕ?
ಇಳಿಬೇಕು ಇಲ್ಲಿ ಇನ್ನು ನಡ್ಬಾರ್ಕ ಮತ್ತೆ ಯಾಕೆ ನನ್ ಜೋಡಿ ಬರಕ?
ಮಕ್ಕೋನಿ ರಾತ್ರಿ ನೂರು ಸೊಳ್ಳಿ ತಂದು ಬಿಡ್ತೀನಿ ಹಾಸಿಗ್ಯಾಗ.
ಮಂಚಿರ್ದಾನಿ ಕಟ್ಕೊಂಡ್ ಮಕ್ಕೊಂತೀನಿ, ಬತ್ತಿ ಹಚ್ತೀನಿ,
ಮಂಚರಾನಿ ಒಳಗ್ ಬಿಡ್ತೀನಿ ಸೊಳ್ಳಿ. ಹ್ಮ್ ಬತ್ತಿ ಹಚ್ಚಿನಿ ನಾಗರಾವ್ ತಂದು ಬಿಡ್ತೀನಿ.
ನುಂಗ್ ಬಿಡ್ತೀನಿ ನಾ ಮುಂಗ್ಸಿ ಹಂಗ.
ಹಾವನೇ ನುಂಗುದ್ ನೀ, ನನ್ನ ಜೀವನ ನುಂಗೈತಿ, ಹಾವು ನುಂಗುದ್ ಎಷ್ಟೊತ್ತು ನೀನು
ಮೊದಲು ನಿನ್ನ ನುಂಗ್ತೀನಿ, ಆಮೇಲೆ ಅದನ್ನ ನುಂಗ್ತೀನಿ.
ನುಂಗಿ ಹೇಳಿ ಇದನ್ನು ಹೊಸದ್ ನೀನು. ಯಾವ್ರು ಹೊಂಟಿರಿ?
ಬಿಜಾಪುರ.
ಗಂಡ ಮನ್ಯಾಗ ಇರ್ತಾರನ್ರಿ?
ಹಾ ಕೇಳು, ಇನ್ನು ಕೇಳು. ಗಂಡ ಯಾವ ಬರ್ತಾನ, ಗಂಡ ಹೋಗ್ಕಣ, ಗಂಡೆ ಡ್ಯೂಟಿಗೆ ಹೋಗ್ಕಣ, ಮಕ್ಳದವೋ ಇಲ್ಲೋ ಎಲ್ಲ ಕೇಳು.
ನಿನಗೆ ಯಾಕೆ ಅಟ್ ಸಿಟ್? ನೀ ಬಿಟ್ಟೆ ಹೊಂಟಿಲ್ಲ ಬಿಡು. ನಿನಗೆ ಯಾಕೆ ಅಟ್ ಸಿಟ್ಟ?
ಅದಕ್ಕ ಎಲ್ಲಾರನ್ನು ಕೇಳ್ಕೊಂತ ಹೋಗ್ಬಿಡ್ತಾನೆ.
ಕೇಳ್ತ್ನಾಳ ಎದಕ್ ಹೊಡಿತಾರ ಹೊಡಿಲಿಲ್ಲ.
ಹೊಡಿತಾರ ಅವ್ರು ನಿನ್ನ ಗಂಡ್ಗಳು. ಹೇಳು, ಮನಿಯಲ್ಲಿ ಬರ್ತಾ, ಯಾವ ಊರಾಗ ಬರ್ತಾ, ಏನ್ ಸುದ್ದಿ ಎಲ್ಲ ಹೇಳ ಅವಂಗ.
ಅಯ್ಯ ನಾ ಯಾಕೆ ಹೇಳ್ಕೊಲಿ, ನೀನು ಬಾರಿ ಅದ್ ಬಿಡು. ಏಯ್ ನೀ ಯಾರು ನನಗ್ ಕೇಳಕಿ? ನಿನ್ ಗಂಡ ಅವ ನನಗ್ ಕೇಳಕತ್ತಾನ, ಅವನಿಗೆ ಹೇಳ. ನನಗೆ ಯಾಕೆ ಕೇಳ್ತಿ ನೀನು?
ಎಲ್ಲ ಹೇಳ ಬಿಡುದನ ಕೇಳೋಣ.
ನಾ ಏನ್ ಹೇಳಕತ್ತೀನಿ ಅವನಿಗೆ? ಅವನ ಕೇಳಕತ್ತಾನ.
ನಾಚಿಕಿಲ್ಲ ನಿನಗ್, ನಾಚಿಕಿಲ್ಲ.
ಏ ನಿಶಿರಾ ಮದುವೆ ಆತ್ ನೋಡ್ನ. ಅಲ್ರಿ ನೀವೇನ್ ತಪ್ಪು ತಿಳ್ಕೊಬೇಡ್ರಿ, ಹಂಗೆ ಮಾತಾಡ್ದ ಬುದ್ಧಿಲ್ಲ ಗಿದ್ದಿಲ್ಲ. ಮನೆ ಒಬ್ರೇ ಇರ್ತೀರಿ ಮನ್ಯಾಗ?
ಯಾಕ್ ಬೇಕಾ ನಿನ್ಗ ಅದೆಲ್ಲ? ಒಬ್ರ ಇರ್ತೀವಿ, ನಾಲ್ಕ್ ಮಂದಿ ಇರ್ತೀವಿ, ನಿನಗೆ ಯಾಕ್ ಬೇಕದೆಲ್ಲ? ಊರು ಹೊಸ ಬರ್ಬೇಕ ನಿನಗ?
ನಿಮ್ಮ ಮನೆ ಎಲ್ಲಿ ಬರ್ತದ್ರಿ?
ಯಾಕಪ್ಪ ಹೆಂಗೈತೆ?
ಹೆಂಗೈತಿ? ಚಲೋನೇ ಐತ್ರಿ ನೋಡಿ. ನೀವು ಓಕೆ ಅಂದ್ರ ಸಾಕತ್, ಎಲ್ಲಿ ಸೆಟ್ ಆಗಲ್ಲ. ನಿಮ್ಮ ಮನೆಯಲ್ಲಿ ಬರ್ತದ್ರಿ?
ಏ ಹೋಗ ಯಪ್ಪ, ನಾನು ನನಗೆ ಎಲ್ಲಿ ಇಡ್ಲಿ ಹತ್ ಕಿಶ ನಾನು ಕೂತ್ರ ಬಾ ನಮ್ಮ ಮನೆಯಲ್ಲ ಐತ್ ಹತ್ ಕಿಶ.
ಇಡ್ಲಿ ತಿಂತಿದ್ರೇನ್ರಿ?
ಎಲ್ಲಿ ಇಡ್ಲಿ ಇಡ್ಲಿ ನಡಿ ಹೋಗ.
ಅದ ಎಲ್ಲಿ ಇಡ್ಲಿ ಅಂದ್ರಲ್ರಿ ಅದಕ್ಕೆ.
ಹ್ಮ್ ಎಲ್ಲಿ ಇಡ್ಲಿ? ಇದು ಇಡ್ಲಿ.
ನಾನು ಎಂತೆಂತವ್ರು
ಏ ಸ್ವಲ್ಪ ಸರಿಪ, ಏ ಸರಿ ಹೋಗ.
ಬಸ್ ಫ್ರೀ ಐತಿ ಟಾಯ್ಲೆಟ್ಗೆ ನೀವು ಊರ್ ಬಿಟ್ಟು ಹೋಗಿರಂದ್ರೆ ಏನಪ್ಪ ಇದು
ಓಯಪ್ಪ,
ಏನಲ್ಲ ಹಿಂದ ಮಾಡ್ಬೇಕಂತ ಮಾಡಿ ಏನ?
ಫ್ರೀ ಬಸ್ ಫ್ರೀ
ಏ ಸುಮ್ಮನೆ ನಿನಗೆ ಗೊತ್ತ ನನ್
ತಡ್ಕೊಳಕ್ ಆಗಲ್ತನ್ರಿ?
ಬಾ ಮಾಡಿಸ್ ಬಾ ನೀನೇ. ನನಗೆ ನನಗೆ ಹತ್ತೈತಿ ತೋರ್ಸಮ್ಮ ಜರ ಜರ.
ಪಟ್ಟ ನಿರ್ಸಲ ಸಾಯ್ತ ನಿರ್ಸಲ ಹೋರಿ ಗಾಡಿ ಹೊಡಿ.
ಏ ಜರ ಅರ್ಜೆಂಟ್
ಅರ್ಜೆಂಟ್ ಇಲ್ಲೇ ಮಾಡ್ಕೋನಿ. ಏ ನಡಿಬೇಕು ಕುಂದ್ರಡಿ, ಇಲ್ಲ ಸ್ವಲ್ಪ ಆಯ್ತ್ರಿ ಬಂತಲಿ ಇಲ್ಲಿ.
ಯಪ್ಪ, ನಂಗೆ ತಡ್ಕೊಳಕ್ ಆಗ್ತಿಲ್ಲ ಯಪ್ಪ.
ಇಲ್ಲಿ ಕುಂದ್ರ ಆಯವ ಗಿಡ ಗಿಡ ಪರ್ಸ್ಕೊಂಡ್ ಹೋಗಿ ತಿಂದಿಂದೆಲ್ಲ ಏನ್ ಗಂಟೆ ಬಿದ್ದೀರ ನಮಗ್ ನೀವು? ನೋಡಿ ನಮರಣ್ಣ ಇವತ್ತು ನನ್ನ ಸರ್ವಿಸ್ನಾಗ.
ಆ ರೈಡ
ನೀನೇ ನಾನು ಹೆಂಡತಿ,
ಏ ಹೋಗ ಯಾರು? ಏ
ನೀವು ನಮ್ಮ ಹೆಂಡತಿ.
ಏ ಜೋಕುಮಾರ ಮುನ್ನಡಿ.
ಯಾಕಪ್ಪ ಹೆಂಗದ ಮೈಗೆ?
ನಾನು ಹೆಂಡತಿ ಇಲ್ಲಿ ಸುಟ್ಕೊಂಡು ನಾನು ಹೆಂಡತಿ
ನೀನೇನ್ ಅದ ಇಲ್ಲ ಏನಾಯ್ತು?
ಅದು ಸಟ್ಕೊಂಡು ಹೊಂಟ ಮನೆ ಕರ್ಕೊಂಡು ಮನೆ ಕ ಜಗಳ ಮಾಡಿ ಅತ್ತಿ ಸೊಸಿ ಜಗಳ ಮಾಡಿ ಹೊಂಟಾಗ ಸರ್.
ಯಾಕ್ರಿ ಸೆಟ್ಕೊಂಡ್ ಹೊಂಟಿರಿ?
ನಾವು
ಕುಡ್ದು ಕುಡ್ದು ಬರ್ತಿದ್ದಿ, ಗೊತ್ತಾಗಿಲ್ಲ ನಿನಗ?
ನಾವು ಚಂತನ ಕುಡಿತೇವೆ, ಚಂಜಿಗೆ ಮಕ್ಕೋತೇವೆ, ಚಂಜಿಗೆ ಮಕ್ಕೋತೇವೆ.
ಸಾಯಂಕಾಲ ಕುಡಿತಿದ್ದಿ, ನಾಚಿಕೆ ಬರ್ತಲ್ಲ ಹೇಳಕ?
ಏನು ಬಸ್ ಬಸ್ ಬೇರೆ ಹೊಂಟು ಬಿಟ್ಟಾವು.
ಬಸ್ ಫ್ರೀ
ಹ್ಞೂ, ಅತ್ತಿ ಸೊಸಿ ಜಗಳ ಮಾಡ್ಯಾವ. ನಾ ಕುಡ್ತೀನಿ ಕುಡ್ತೀನಿ ಬರ್ತೀನಿ ಬರ್ತೀನಿ, ಅತ್ತಿ ಸೊಸಿ ಜಗಳ ಮಾಡಿ ಹೊಂಟಾವ. ಬಸ್ ಬೇರೆ ಅದು ಹೊಂಟಾವ. ಇಷ್ಟು ದಿನ ತಾ ಮನೆಗೆ ಹೋಗ್ಬೇಕಾದ್ರೆ ನಾನು ಕಿಸೆಗೆ ಹಾಕತ್ ನಾನು ಕಿಸೆಗೆ ಹಾಕತ್ ಒಂದು ಹೋಗಿದ್ರು.
ನಿನ್ ಜೋಡಿನ ಜಗಳ ಮಾಡ್ತಾ ಇಲ್ಲ.
ಇಲ್ಲ ನಾ ಕುತ್ತಿಗೆ ಸಾಯ್ತೀನಿ ಮತ್ತೆ ಸಾಯ್ತಿಗ ಸಾಯ್ತಿನ ಸತ್ತು ಬಿಡ್ತೀನಿ.
ಸಾಯಿನಿ, ನೀ ಸತ್ರು ನಾ ಬರುದಿಲ್ಲ. ಅಲ್ಲ ಸಾಯ್ತೀನಿ ಅಂತ ಒತ್ತಂಗಿ ಹಿಚಕ ಹಿಚಕ್ರಿ ಅವ್ನ ಕುತ್ತಿಗೆನ ಹಿಚಕ್ರಿ ಅವನು.
ಬಾ ಬಾ.
ಏ ಏನ್ ಮಾಡತ್ತೀವಿ ಅಪ್ಪ ಬಸ್ ಏ
ಬಾ ಬಾ ಮಂದಿ ಕೈಲಿ ಹೊರ್ಸಕತ್ತಿ ನೀ. ಏ ಬರ್ತಲ್ಲ ಬರ್ತೀನಿ.
ಏ ನೀವ್ ಹೊಯ್ಕೊ.
ಬಸ್ ಮಾಡಿ ಏನು ಹೊಯ್ಕೊಂಡ್ ಗಾಡಿ
ನಾನು ಏನ್ ತೊಂಟಳು
ಏ ಜಗಳ ನೋಡ್ಬಾರ್ದು, ಜಗಳ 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 ಜಗಳ. ಹೊಡಿ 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 ಹೊಡಿ
ಹೋಗಿ ಹೋಗಿ
ಹೊಗೆ ಹೊಗೆ ಹೊಡೆ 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 ಹೊಡೆ
ಏ ಯವ್ವ, ನಿನ್ ಗಂಡ ಹೊಡ್ಯಾಕತ್ತಾರ, ಹೋಗ್ ಬಿಡ್ಸ್ಕೊ ಹೋಗು.
ಅಯ್ಯ ಹೊಯ್ಕೋತ ಹೋಲ್ ಬಿಡು, ಏನ್ ಮಾಡೋದೈತಂತ ತಗೊಂಡು.
ಏ ಯವ್ವ, ಎಂತ ಹೆಂತಿದ್ಯವ ನೀನು? ಯವ್ವ ಹಿಂಗ್ ಹೊಡಿತಾರ.
ಹೊಡೆ. ಏ ಬಾ ಅಡ ಬಾ. ಮನ್ಯಾಗಡ ಮಾಡ ಸರಿ ಎಲ್ಲ ಮನ್ಯಾಗಡ.
ಕಬಡ್ಡಿ ನೋಡಿನಿ, ಸುಮ್ ಕುಂದ್ರು.
ಕಬಡ್ಡಿ ನೋಡಿ, ಖೋಖೋ ನೋಡಿ, ಎಲ್ಲ ಕುಸ್ತಿ ನೋಡಿ ನೀನು ಎದಕ್ಕ ನೋಡ್ ಬರೀ ಮಜಾ ಹಂಗೈತ್ ಹೊಡಿ.
ಹೋಗ ಬಿಡಿಸ್ಕೊ ಹೋಗು.
ಹೆಣ್ಮಕ್ಳು ಟಿಕೆಟ್ ಪೊಕಟ ಗಂಡಸಿಗೆ ಏನು? ಏ ನಾ ಬರ್ತೀನಿ ನೀ ಏನು ನಾನು ಹೇಳ್ತಿ ಜಗಳ ಮಾಡಿ ಹೊಂಟಾಳೆ.
ಹೋಲ್ ಬಿಡು, ಹೋಲ್ ಬಿಡ್ರಿ
ಕೊಡ್ರಿ ಮಗನ್ ನೋಡ
ಏ ನಡಿ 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 ಸ್ಟೇಷನ್ ನಡಿ.
ನಿಮ್ ಹೇಳ್ತೀರಿ ಮನ್ಯಾಗ ಇಟ್ಟು.
ಸರ್, ಹೋಲ್ ಬಿಡ್ರಿ, ಹೊಟ್ಟೆ ಕೊಡ್ರಿ ದಿನ
ಅಲ್ರಿ ಹಂಗ ಹೊಡಿತ ನೋಡ್ರಿ ಅವಾಗ ಅವನ ಸಮಸ್ಯೆ ತಂದ ನನ್ನ ಮ್ಯಾಗ ಹಾಕತ್ತಾನ.
ಗೌರ್ಮೆಂಟ್ ಎಲ್ಲ ಕೈ ಮಾಡ್ತಾನ ಹಿಂಗೆ ಅದ ಸರ್. ದಯವಿಟ್ಟು ಹಂಗೆ ಮಾಡಬಾರ್ದ್ರಿ. ಅವ್ರ ಪಾಪ ಹೊಟ್ಟಿ ಪಾಡಿ ಮಾಡ್ತಿರ್ತಾರ, ಏನು ಹೊಟ್ಟಿ ಬಿಡ್ತದ. ಅಲ್ಲಿಕಿ ಬಸ್ ಫ್ರೀ ಅಂತೇಳಿ ತವ್ರ ಮನೆಗೆ ಹೋದಕ್ಕಿ ಫೋನ್ ಇಲ್ಲ ಏನಿಲ್ಲ. ಎಲ್ಲಿ ಕೇಳಮ್ ತಡಿ ಹೋ ಮರ್ಯಾಕಿ. ಇಲ್ಲಿ ಮನ್ಯಾಗ ಯಾರು ಮಾಡೋರು ಕೂಳ? ಹಲೋ, ಎಲ್ಲದಿ ಮನೆಗೆ ನೀನ್ ನೆನಪಾಕಾವ ಇಲ್ಲಿ ನಿನಗ?
ಹಲೋ ಹಲೋ, ಬಸ್ ಫ್ರೀ ಇತ್ತಲ್ಲ, ಬಿಜಾಪುರ್ ಗೋಲ್ಗುಂಟ ನೋಡಕ್ ಬಂದಿನ.
ನೋಡಿ
ಹಂಪಿ ವಿರೂಪಾಕ್ಷ ದೇವ್ರ ದರ್ಶನ ತಗೊಂತೀನಿ.
ಮುಂದ
ಧರ್ಮಸ್ಥಳಕ್ಕೆ ಹೋಗ್ತೀನಿ ನಾನ್ ಹಂಗ.
ಹೋಗಿ
ಕುಕ್ಕೆ ಸುಬ್ರಹ್ಮಣ್ಯನ ದರ್ಶನ ತಗೊಂಡ್ ಬರ್ತೀನಪ್ಪ.
ಈಗೇನ್ ಮನಿ ನೆನಪಾಗಿಲ್ಲ ಏನ್ ನಿನಗ? ನೀ ಬಸ್ ಫ್ರೀ ಟೂರ್ ಹೊಡ್ಯಾಕತ್ತಿ ಏನ?
ಏ ಏ ಇಡ, ನಿನ್ನೆ ಕಿರಿಕಿರಿ ಆತ್. ನೀನು ಮುರುಡೇಶ್ವರಕ್ಕೆ ಹೋಗ್ಬೇಕು, ಅಲ್ಲಿ ಇಲ್ಲಿ ಹೋಗ್ಬೇಕು, ಬಸ್ ಫ್ರೀ ಅದಾವು. ನೀ ಅಂತ ಎಲ್ಲೂ ಕರ್ಕೊಂಡ್ ಹೋಗ್ಲಿಲ್ಲ ಬಿಡ್ಲಿಲ್ಲ, ಸುಮ್ ಬಿಡ್ತೀಯ ಫೋನ್.
ಹಾ ಹಾ ಮುರುಡೇಶ್ವರಕ್ಕೆ ಹೋಗು, ಮುಂದ್ ಹೋಗಿಂದ ಸಮುದ್ರ ಐತೆ ಅಲ್ಲೇ, ಅಲ್ಲೇ ಮುಳುಗ್ ಬಿಡು, ಅಲ್ಲಿ ಬರ್ಬೇಡ ಎದ್ದು.
ಹಾ, ಇಲ್ಲ.
ನಿಮ್ಮ ಅವನ ಊರಿಗೆ ನೆನಪಕ್ಕ ಇಲ್ಲಿ ಮಗ ಹೊಯ್ಕೊಳಕ್ ಮೂರ್ ದಿನ ಆಯ್ತು ಇಲ್ಲಿ.
ಏನಂದಿ?
ಬಸ್ ಫ್ರೀ ಅದನ್ನ ಊರು ಸುತ್ತ ಹೇಗೆ ಅಲ್ಲಿಂದ ಮನಿಗ್ ಬಾ.
ಅಲ್ಲೇನ ಅಲ್ಲೇ ಮುರುಡೇಶ್ವರದಿಂದ ಹಿಮಾಲಯಕ್ಕೆ ಹಂಗ ಹೋಗ್ಬಿಡ್ತೀನಿ.
ಹ್ಞೂ ಹಂಗೆ ಹಿಮಾಲಯ ಹೋಗು, ಫ್ರೀ ಬಿಡ್ತಾ ನಿಮ್ಮ ಅಪ್ಪನ ಬಸ್ ಐತಿ, ಹಿಮಾಲಯಕ್ಕೆ ಹೋಗ್ಕಳತ್.